So ನಮಸ್ಕಾರ ಎಲ್ರಿಗೂ, welcome back to my channel. So after long back ಸಿಕ್ಕಾಪಟ್ಟೆ ದಿವಸ ಆಗ್ಬಿಡಿತು, ದಿವಸ ಅಲ್ಲ ತಿಂಗಳಾಗ್ಬಿಡಿತು. ಸೊ ಲಾಸ್ಟ್ ಹೋಗಿದ್ದು ನಾವು ಗಡಿಕೋಟಕ್ಕೆ. ಗಡಿಕೋಟ ಆದಮೇಲೆ ಇವತ್ತು ನಮ್ಮ ಕಾಲೇಜ್ ಫ್ರೆಂಡ್ಸ್ ಜೊತೆ ನಾನು ಬಿ ಆರ್ ಹಿಲ್ಸಿಗೆ ಹೋಗ್ತಿದ್ದೀರಿ. ಸೊ ಟೈಮ್ ಬಂದು ಆಲ್ಮೋಸ್ಟ್ ತ್ರೀ ಟ್ವೆಂಟಿ ಅನಿಸುತ್ತೆ. ಸೊ ಇದು ಬಂದು ನನ್ನ ಫ್ರೆಂಡ್ ಗಾಡಿ, ತ್ರೀ ಥರ್ಟಿ ಟೈಮು. ಸೊ ಇದು ಎಕ್ಸ್ಪಲ್ಸ್ ಟು ವಿ. ಸೊ ಇದು ಬಂದು ನನ್ನ ಫ್ರೆಂಡ್ ಗಾಡಿ. ಸೊ ನಿನ್ನೆ ನಾನು ಟ್ಯಾಂಕ್ ಬ್ಯಾಗ್ ಬೇಕು ಅಂತ ಕೇಳಿದ್ದೆ. ಸೊ ಟ್ಯಾಂಕ್ ಬ್ಯಾಗ್ ಈಸ್ಕೊಳಕ್ಕೆ ಹೋದಾಗ ನನ್ನ ಫ್ರೆಂಡ್ ಹತ್ರ ನನ್ನ ಗಾಡಿಗೆ ಫಿಟ್ ಆಗ್ತಿರ್ಲಿಲ್ಲ. ಇದು ಮ್ಯಾಗ್ನೆಟಿಕ್ ಟ್ಯಾಂಕ್ ಬ್ಯಾಗು ಮೋಟೋವೇರ್ದು. ಸೊ ಇದರಲ್ಲಿ ಸುಮ್ಮನೆ ಮ್ಯಾಗ್ನೆಟ್ಸು, ನಂದು ಇದು ಸ್ಟೀಲ್ ಟ್ಯಾಂಕ್ ಅಲ್ಲ ಎಕ್ಸ್ಪಲ್ಸ್ದು, ಸೊ ಆರಾಮಾಗಿ ಫಿಟ್ ಆಗುತ್ತೆ. ಅದೇ ನಮ್ಮ ಗಾಡೀಲಂದರೆ ಫಿಟ್ ಆಗೋದಿಲ್ಲ, ಯಾಕಂದರೆ ನಂದು ಪ್ಲಾಸ್ಟಿಕ್ ಫೇ ಫೇರಿಂಗ್ಸ್ ಇದೆ ನಂದು. ಸೊ ಪ್ಲಾಸ್ಟಿಕ್ ಅದು. ಸೊ ಈ ಗಾಡೀಲಿ ಸ್ಟೀಲ್ ಟ್ಯಾಂಕ್ ಅಲ್ಲ, ಸೊ ಮ್ಯಾಗ್ನೆಟಿಕ್ ಆರಾಮಾಗಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ತೋ ಹೋಗೋಣ, ಸ್ಟ್ರಾಪಾನು ಬರುತ್ತೆ ಇದಕ್ಕೆ, ಸ್ಟ್ರಾಪ್ ಹಾಕ್ಬಿಟ್ಟು ಮಾಡಿ ಟೈ ಮಾಡ್ಬೋದು. ಸೊ ಬಟ್ then ಏನಂದರೆ ಆ ಸ್ಟ್ರಾಪು ನಂದು ಗಾಡಿಗೆ ಸರಿ ಪೊಸಿಷನ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಡೈರೆಕ್ಟ್ ಇಂಜಿನ್ ಕೆಳಗಡೆ ಬ ಇಂಜಿನ್ ಮೇಲೆ ಬರೋದು. ಸೊ ಹಾಗಾಗಿ ನಾನು ಅವನು ಏನು ಮಾಡ್ದೆ, ನನ್ನ ಗಾಡಿನ ತೊಗೊಂಡೋಗ್ಬಿಡು, ಹೆಂಗೋ ಫ್ಯೂಲ್ ಟ್ಯಾಂಕ್ ಫುಲ್ಲು ಫ್ಯೂಲ್ ಹಾಕ್ಸ್ಬಿಟ್ಟಿದ್ದೀನಿ ನಾನು, ಸೊ ಅದನ್ನೇ ತೊಗೊಂಡೋಗ್ಬಿಡು ಅಂತ ನನ್ನ ಫ್ರೆಂಡ್ ಹೇಳ್ದ. ಸರಿ ಅಂತ ನಾನು okay will take your bike ಅಂದ್ಬಿಟ್ಟು ಇದು ಮಾಡಿದ್ದು. ಹಿಂಗೆವಾ. ಸೊ ಇಲ್ಲಿ ಫೋನ್ ಹಿಡ್ಕೊಳ್ಳೋಕ್ಕೂ ಒಂದು ಸ್ಪೇಸಿಯಸ್ ಜಾಗ ಕೊಟ್ಟಿದ್ದಾರೆ ಇಲ್ಲಿ. ಸೊ ಟ್ವೆಂಟಿ ಲೀಟ್ರ್ ಬ್ಯಾಗ್ ಅನ್ಸುತ್ತೆ ಇದು, if I am not wrong. ಇದ್ರದ್ದು ರಿವ್ಯೂನೂ ಇದೆ ನಂದು ಚಾನಲಲ್ಲಿ, ಸೊ ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಸಖತ್ ಯೂಸ್ಫುಲ್ ಇದೆ ಬ್ಯಾಗ್ ಇದು. ಸೊ ಇವಾಗ ಕರೆಂಟ್ಲಿ ಗೊರಗುಂಟೆಪಾಳ್ಯಲ್ಲಿದ್ದೀರಿ. ನಮ್ಮ ಫ್ರೆಂಡ್ಸ್ನ ಸ್ವಲ್ಪ ಹೋಗಿ ಪಿಕಪ್ ಮಾಡಿ ಬರಬೇಕು. ಸೊ ಪಿಕಪ್ ಮಾಡ್ಕೊಂಡು ಹಿಂಗೆ ಗೊರಗುಂಟೆಪಾಳ್ಯ ಹಿಂಗೆ ಹೋಗೋದು. ಸೊ ಇಲ್ಲೆಲ್ಲ ಕ್ಯಾಮ್ರಾಗಳು ಹಾಕ್ಬಿಟ್ಟಿದ್ದಾರೆ, ಅದೇ ಪ್ರಾಬ್ಲಮ್. ಅದು ಬೇರೆ ನನ್ನ ಗಾಡಿ ಅಲ್ವಲ್ಲ, that is another problem.
ಸೊ ಇವಾಗ ಮದ್ದೂರಿಂದ ಇನ್ನು ಹೊರಟಿದ್ದೀರಿ. So almost eighty five kilometres ಇದೆ ಇಲ್ಲಿಂದ, one hour forty three minutes. So time ಬಂದು ಸಿಕ್ಸ್ ಫೋರ್ಟೀನ್. ಸೊ ಪ್ರಾಬ್ಲಮ್ ಏನಂದರೆ ನಮ್ಮಲ್ಲಿ ಎರಡು ಮೊಪೆಟ್ ಇದೆ. ಸೊ ಒಂದು ಆ್ಯಕ್ಟಿವಾ, ಒಂದು ಜುಪಿಟ್ರ್ ಇದೆ. ಸೊ ಅವರು ಸ್ವಲ್ಪ ಅವ್ರು ಆರಾಮಾಗಿ ಬರ್ತಿದ್ದಾರೆ.
ಈ ಬಸ್ ಆರಾಮ ಇದು ಕಾಣಿಸಬಹುದು.
ಹ್ಞೂ ಆರಾಮ ಅದೇ ಅಂದಿದ್ದು ಅವ್ನಿಗೆ, ಆರಾಮ್ ನಿದ್ದೆ ಹೊಡಿಬೋದು.
ಏನ್ ನೋಡತ್ತೆ
ಇಲ್ಲ. ಸೊ ಇನ್ನೊಂದು ಗಾಡಿ ಬರಬೇಕು, ಜುಪಿಟ್ರ್. ಸೊ ಹೋಗೋಕೆ ಆಲ್ಮೋಸ್ಟ್ ಒಂದು ಎಂಟು ಗಂಟೆ ಆಗ್ಬೋದು ಟೈಮು. ಸೊ ಸುಮ್ಮನೆ ಬೆಳಗ್ಗೆ ಏನೋ ಬೆಳಕಾದ್ಮೇಲೆ ವೀಡಿಯೋ ಮಾಡೋಣ ಅಂತ ನಾನು ವೀಡಿಯೋ ಮಾಡೋದು.
ಸಂಡೆ ಅಂದ್ರೆ ಎಲ್ಲ ಬರತ್ತ ಅಂತವೆಲ್ಲ.
ಏನು ಮಾಡಿ? ಹಾಂ. ಸೊ ಟ್ಯಾಂಕ್ ಬ್ಯಾಗ್ ಇರೋದಕ್ಕೆ ಸಿಕ್ಕಾಪಟ್ಟೆ ಯೂಸ್ ನನಗೆ, ಇಲ್ಲಾಂದರೆ ಮ್ಯಾಪ್ ಹಾಕೋದು ಕಷ್ಟ. ಇದರಲ್ಲೂ ಬರುತ್ತೆ ನ್ಯಾವಿಗೇಷನು, ಆದರೆ ಅಷ್ಟು ಏನಂತಾರೆ ಅಕ್ಯುರೇಟ್ ಇಲ್ಲ.
ಅದ ರೋಡ್ರ ಮೂಲಕ ಹೋದ್ರೆ ಹೋದ್ರೆ
ಅಲ್ಲಿ ನೋಡಿ ಹೆಂಗೆ ನಿಂತ ಹಿಂಗೆ ಕೂತವ್ ನೋಡೋನು, ಹೋಗೋಣ ಬೇಡವಾ ಅಂತ. ಸೊ ಬಿಸಿಲಾಗ್ಬಾರ್ದು ಮಣಿ, ಅಷ್ಟಲ್ಲಿ ಬೇಗ ಹೋಗ್ಬೇಕು. ಸೊ ನಮಗೆ ಬಿಟ್ಟಿದ್ದೇ ಲೇಟ್ ಆಗ್ಬಿಡ್ತು, ಮನೆ ಬಿಟ್ಟಿದ್ದೇ ಲೇಟ್ ಆಗ್ಬಿಡ್ತು, ಅದೇ ಪ್ರಾಬ್ಲಮ್. ಸೊ ಎಲ್ಲರನ್ನೂ ಕರ್ಕೊಂಡು ಸೊ ಗೊರಗುಂಟೆಪಾಳ್ಯದಲ್ಲಿ ರಾಜ್ಕುಮಾರ್ ಸಮಾಧಿಯಿಂದ ಸ್ಟಾರ್ಟ್ ಮಾಡಿದ್ದು ನಾವು. ಸೊ ರಾಜ್ಕುಮಾರ್ ಸಮಾಧಿಯಿಂದ ಆಲ್ಮೋಸ್ಟು ಎಷ್ಟು ಒಂದು ಫೋರ್ ಥರ್ಟಿ ಹಂಗೆ ಇದ್ದಿದ್ದು ಅನ್ಸುತ್ತೆ ರಾಜ್ಕುಮಾರ್ ಸಮಾಧಿ ಹತ್ರ. ಸೊ ಅದು ಅದೇ ಲೇಟ್ ಆಗಿದ್ದು ನಮಗೆ.
ಸೊ ಇದೇನಾಗ್ತಿದೆ ನನಗೆ ಇಲ್ಲಿ ಓವರ್ ವಿಂಡ್ ಬ್ಲಾಸ್ಟ್ ಆಗ್ತಿದೆ ನನಗೆ. ಈ ವೈಸರ್ ಇದೆಯಲ್ಲ, ವಿಂಡ್ಶೀಲ್ಡು, ಸೊ ಈ ವಿಂಡ್ಶೀಲ್ಡ್ ಇಷ್ಟು ಹೈಟ್ ಇದೆಯಲ್ಲ, ಸೊ ನನಗೆ ಟರ್ಬುಲೆನ್ಸ್ ಥರ ಬೀಳ್ತಿದೆ. ಸೊ ಅದಕ್ಕೆ ಸಿಕ್ಕಾಪಟ್ಟೆ ರೆಸಿಸ್ಟ್ ಆಗ್ತಿದೆ ನನಗೆ, ಹೆಲ್ಮೆಟ್ ಅಲ್ಲಾಡ್ತಿದೆ. ಸೊ ಇದೊಂಚೂರು ಮೇಲಿದ್ದರೆ ಇನ್ನೂ ಚೆನ್ನಾಗಿರೋದು, ಬಿಗರ್ ವಿಂಡ್ಶೀಲ್ಡ್. ಸೊ ಬೆಂಗಳೂರಿಂದ ವ್ಲಾಗ್ ಮಾಡ್ಕೊಂಡು ಬಂದಿಲ್ಲ ನಾನು, ಬರೀ ಇಂಟ್ರೋ ಅಷ್ಟೇ ಆಗಿದ್ದು. ಸುಮ್ಮನೆ ಕತ್ಲಲ್ಲಿ ಮತ್ತು ವೀಡಿಯೋ ಮಾಡಿದ್ರೆ ವೇಸ್ಟ್ ಅಂತ ನಾನು ಈ ಮದ್ದೂರಿಂದ ಸ್ಟಾರ್ಟ್ ಮಾಡಿದ್ದು. ಮದ್ದೂರಲ್ಲಿ ಇನ್ನೂ ಇವ್ರು ಬರಬೇಕಿತ್ತು ಇನ್ನಿಬ್ಬರು, ಸೊ ಅವ್ರಿಗೋಸ್ಕರ ಕಾಯ್ದಾಗ ಅಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಇದು ಮಾಡಿದ್ದು. ಸೊ ನನ್ನ ಜೊತೆ ನನ್ನ ಫ್ರೆಂಡು ಒಬ್ಬ ಪಿಲಿಯನ್ ಇದ್ದಾನೆ. ಎಲ್ಲ ಗಾಡೀಲೂ ಒಂದೊಂದು ಪಿಲಿಯನ್ನು, ನಮ್ಮ ಜುಪಿಟ್ರಲ್ಲಿ ಮಾತ್ರ ಇಲ್ಲ. ಯಾಕಂದರೆ ಇನ್ನೊಬ್ಬ ಬರಬೇಕಿತ್ತು, ಬಂದಿಲ್ಲ. ಅದೇ ಪ್ರಾಬ್ಲಮ್, ಲಾಸ್ಟ್ ಮಿನಿಟ್ ಪ್ಲ್ಯಾನ್ ಇದು. ಸೊ ಇದು ನನ್ನ ನನ್ನ ಫ್ರೆಂಡು ಎಕ್ಸ್ಪಲ್ಸ್ ಇದು, ಎಕ್ಸ್ಪಲ್ಸ್ ಟೂ ವಿ ಗಾಡಿ ಇದು, ಟೂ ಟೂ ವ್ಯಾಲ್ವ್ ಗಾಡಿ. ಸೊ ನನಗಿಂತ ಒಂದು ಆರು ತಿಂಗಳು ಏಳು ತಿಂಗಳು ಲೇಟಿಗೆ ತೊಗೊಂಡಿದ್ದು ಈ ಗಾಡಿ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ. ಸೊ ನನ್ನ ಗಾಡಿ ಆಲ್ಮೋಸ್ಟ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಓಡಿರೋದಷ್ಟೇ. ಬಟ್ then ನನ್ನ ಹುಡುಗನ ನೋಡಿದ್ರೆ fifty thousand eight hundred twenty four kilometres. So ನಾಲ್ಕು ವರ್ಷದಲ್ಲಿ ಆಮೇಲೆ ನನಗಿಂತ ಲೇಟಿಗೆ ತೊಗೊಂಡಿದ್ದು ಇಷ್ಟು ಕ್ಲಾಕ್ ಮಾಡ್ರೋ ನನ್ನ ಫ್ರೆಂಡು. ಸೊ ಅದೇ ಬೆನಿಫಿಟ್ ಅವನಿಗೆ, ಒನ್ ತೌಸಂಡ್ ಏನೋ ಒನ್ ಲ್ಯಾಕ್ ಕಿಲೋಮೀಟ್ರು ಬೇಗ ಅಚೀವ್ ಮಾಡಬೇಕಂತ. ಸೊ ಹೋಪ್ಫುಲಿ ಬೇಗ ಮಾಡ್ಬೋದು ಅದನ್ನು, ನೋಡೋಣ. ನಮ್ಮಲ್ಲಿ ಈ ರೈಡಲ್ಲಿ ಆಲ್ಮೋಸ್ಟ್ ಒಂದು three hundred three fifty clock ಆಗುತ್ತೆ. ರೆಸ್ಟ್ ಅವನೇ ಅದೇ ಡೇ ಟು ಡೇ ಕಮ್ಯೂಟ್ ಮಾಡ್ತಾನವನು, ಅದಕ್ಕೆ ಅಷ್ಟು ಕ್ಲಾಕ್ ಆಗುತ್ತೆ. ನಾನು ಬರೀ ಎಕ್ಸಾಮ್ ಟೈಮಿಲ್ಲ ರೈಡ್ ಇದ್ದಾಗ ಮಾತ್ರ ಗಾಡಿಗಳು ಎತ್ತೋದು, ಇಲ್ಲ ಗಾಡಿ ಎತ್ತೋದಿಲ್ಲ. ಸೊ ತೀರಾ ವಿಂಡ್ ಬ್ಲಾಸ್ಟ್ ಹೊಡಿತಿದೆ ನನಗೆ. ಸೊ ಇಲ್ಲಿಂದ ಕೊಳ್ಳೇಗಾಲ ಐವತ್ತೊಂಬತ್ತು ಕಿಲೋಮೀಟ್ರ್ ಇದೆ, Mandya twenty three kilometres. So ಇಲ್ಲಿ ರೋಡ್ಗಳು ಚೆನ್ನಾಗಿದೆ. ಈ ಮೈಸೂರು ಎಕ್ಸ್ಪ್ರೆಸ್ ವೇ ಏನಿದೆಯೋ ಗಾಡಿಗೂ ಮಾಡಿಬಿಡಿದ್ರೆ, ಅಂದರೆ ಗಾಡಿಗೆ ಅಲೋವೆನ್ಸ್ ಇದ್ದಿದ್ದರೆ ಚೆನ್ನಾಗಿ ಚಚ್ಚಾಡ್ಬೋದಿತ್ತು. ಬಟ್ ಎಲ್ಲ ಸರ್ವಿಸ್ ರೋಡಲ್ಲಿ ಸ್ಲೋ ಮಾಡಿ ಹಂಪು ಹಂಪೆಲ್ಲ ಕ್ರಾಸ್ ಮಾಡಿ ಸೊ ಬರೋಕ್ಕೆ ಅಲ್ಲೇ ಟೈಮ್ ಡಿಲೇ ಆಗ್ಬಿಡುತ್ತೆ ನಮಗೆ. ಸೊ ಹೋಪ್ಫುಲಿ ಮೋಡ ಇದೇ ಥರ ಇದ್ದರೆ, I mean weather ಇದೇ ಥರ ಇದ್ದರೆ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಈ ಗಾಡಿಗಳು ಕಿರಿಕಿರಿ ಕೊಟ್ಬಿಡುತ್ತೆ, ಹೀಟಿಂಗ್ ಇಶ್ಯೂಸ್ ಬರುತ್ತೆ.
ನಮ್ದೇನಿದೆಯೋ ಇವಾಗ ಆರಾಮಾಗಿ ಹೋಗ್ಬಿಡ್ತೀರಿ ಕ್ರೂಸ್ ಮಾಡ್ಕೊಂಡು ಆರಾಮಾಗೆ. ಬರೋತ್ತಿಗೆ ಬಿಸಿಲಿದ್ರೆ ಕಷ್ಟ ಆಗ್ಬಿಡುತ್ತೆ ನಮಗೆ, ಕ್ರೂಸ್ ಮಾಡೋಕೆ ಕಷ್ಟ ನಮಗೆ, ಅದೇ ಪ್ರಾಬ್ಲಮ್. ಸೊ ಈ ವ್ಯೂಗೋಸ್ಕರನೇ ನಾನು ಬಂದಿರೋದು. Third time, this is my tie ಮೂರನೇ ಸಲ ನಾನು ಬಿ ಆರ್ ಹಿಲ್ಸಿಗೆ ಬರ್ತಿರೋದು. ಸೊ ಈ ವ್ಯೂ ನೋಡಿ ಸಕ್ಕತ್ತಾಗಿದೆ. ಸೊ ಮುಂಚೆ ಈ ರೋಡು ಓಪನ್ ಇರಲಿಲ್ಲ, ಓಪನ್ ಇನ್ the sense ಅಲ್ಲಿ ಫುಲ್ ಕನ್ಸ್ಟ್ರಕ್ಷನ್ ನಡೀತಿತ್ತು. ಬಟ್ then ಇವಾಗ ಫುಲ್ ಪಬ್ಲಿಕ್ಕಿಗೆ ಓಪನ್ ಮಾಡಿಬಿಟ್ಟಿದಾರಲ್ಲ, ಹೆವಿ ಟ್ರಾಫಿಕ್ ಈ ಕಡೆ, ಅದೇ ಪ್ರಾಬ್ಲಮ್ಮು. ಆದರೆ ಸಕ್ಕತ್ತಾಗಿದೆ ಜಾಗ ಮಾತ್ರ. ಸೊ ಮಳೆ ಟೈಮ್ ಬಂದಾಗ ಫುಲ್ಲು ಮಂಜಿರುತ್ತಿಲ್ಲಿ, ಅವಾಗಿರೋ ಮಜಾನೇ ಬೇರೆ ಅದು. ಸೊ ನೋಡೋಣ, ಹೋಪ್ಫುಲಿ ನೆಕ್ಸ್ಟ್ ಟೈಮ್ ಮಳೆ ಸೀಸನಲ್ಲಿ ಬರೋದ. ಜಾಗ ಮಾತ್ರ ಕ್ರೇಜಿ. ಸೊ ತಿಂಡಿಗೆ ಎಲ್ಲಾದರೂ ಹಾಕಬೇಕು, ಯಾಕಂದರೆ ಅಲ್ಲಿ ಬೆಟ್ಟದ ಮೇಲೆ ಸ್ವಲ್ಪ ಸಿಗೋದು ಕಷ್ಟ. ಕಷ್ಟ ಅಂದರೆ ಏನು ಮಾಡಿರ್ತಾರೆ, ಒಂದು ದಿವಸ ಎರಡು ದಿವಸ ಸ್ಟೇ ಎಲ್ಲ ಆಗಿರ್ತಾರಲ್ಲ, ಸೊ ಅವರು ಎಲ್ಲ ತಿಂಡಿ ಎಲ್ಲ ಅವ್ರು ತಿನ್ಕೊಂಡ್ಬಿಟ್ಟಿರ್ತಾರೆ. ಸೊ ನಾವು ಲಾಸ್ಟ್ ಟೈಮ್ ಹೋದಾಗ ಹಂಗೆ ಆಗಿತ್ತು, ಕಮ್ಮಿ ಇತ್ತು ಊಟ ನಮಗೆ. ಸೊ ಈ ಸಲ ನೋಡೋಣ, ಅದಕ್ಕೆ ಈ ಸಲ ಇಲ್ಲೇ ತಿನ್ಕೊಂಡು ಹೋಗೋಣ ಅಂತ. ಸೊ ವ್ಯೂ ಸಖತ್ತಾಗಿದೆ. ಸೊ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಿದೆ ಸ್ವಲ್ಪ ಸ್ವಲ್ಪ, ಬಟ್ then ಇದೆಲ್ಲ ಫುಲ್ ಒಂಥರ ರೋಡೆಲ್ಲ ಹಾಳಾಗಿತ್ತು ಅವಾಗ, at the time of construction.
ಹೋದ ಸ್ಯಾಟರ್ಡೆ ಅಂದರೆ ಹೋದ ಸ್ಯಾಟರ್ಡೆ ನಾನು ಚಿಕ್ಕಮಂಗ್ಳೂರ್ಗೆ ಹೋಗಬೇಕಾಗಿತ್ತು. ಸೊ ಅದು ಒನ್ ಡೇ ಸ್ಟೇ ಆಗಿ ರೈಡ್ ಥರ. ಸೊ ಅದು ಮಿಸ್ ಮಾಡಿಕೊಂಡೆ. ನನಗೆ ಆ ಟೈಮು ಎಕ್ಸಾಮ್ಸ್ ನಡೀತಿತ್ತು. ಸೊ ಅದಕ್ಕೆ ಈ ಸಲ ಕಾಲೇಜ್ ಫ್ರೆಂಡ್ಸ್ ಜೊತೆ, ಅದು ಸಪ್ರೇಟ್ ನಮ್ಮ ನಮ್ಮ ಬಾಯ್ಸ್ ಅವರು ಜೊತೆ, ಇದು ಸರಿ ಕಾಲೇಜ್ ಕಡೆಯಿಂದ ಎಲ್ಲ ಬಾಯ್ಸು ಎಲ್ಲ ಹೋಗ್ತಿರೋದು. ನೆಕ್ಸ್ಟ್ ಮಂತು ಇದೆ ಪೆನಕೊಂಡಾಗ ಹೋಗಬೇಕು ಅಂತ ಇದ್ದೀರಿ, ನೋಡಬೇಕು. ಪೆನಕೊಂಡ ಆಮೇಲೆ ಇನ್ನೂ ಯಾವುದಾದ್ರು ಇನ್ನು ಯಾಲಗಿರಿ ಟ್ರಿಪ್ ಪೆಂಡಿಂಗಲ್ಲಿದೆ. ಸೊ ಅದೊಂದು. ಸೊ ಸುಮಾರಷ್ಟಿದೆ ರೈಡ್ಗಳು. ಏನಂದರೆ ಟೈಮು ಆಮೇಲೆ ಬಜೆಟ್ ಕನ್ಸ್ಟ್ರೈನ್ ಆಗ್ತಿದೆ, ಅದೇ ಪ್ರಾಬ್ಲಮ್. ಸೊ ನೋಡಬೇಕು, ದುಡ್ಡೆಲ್ಲ ಸೇರಿಸಿಕ್ಕಿ ಆಮೇಲೆ ರೈಡ್ ಮಾಡೋಕೆ ಹೋಗ್ಬೇಕಷ್ಟೆ, ಇನ್ನು ಆಪ್ಷನ್ ಇಲ್ಲ. Everybody with couple, me with my homie, ಹಂಗಾಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ. ಸೊ ನಾವು ಸೆಗ್ಮೆಂಟ್ ಪ್ರಾಬಬ್ಲಿ ಅಪ್ಗ್ರೇಡ್ ಅಪ್ಗ್ರೇಡ್ ಆಗಬೇಕು ಇನ್ನೊಂದು ಟೂ ಇಯರ್ಸ್ ಇಲ್ಲ ತ್ರೀ ಇಯರ್ಸಲ್ಲಿ. ಅಲ್ಲಿ ಗಂಟ ಇರೋ ಗಾಡಿನ ಓಡಿಸ್ಕೊಂಡಿರ್ಬೇಕಷ್ಟೆ. ಪ್ರಾಬಬ್ಲಿ ತೊಗೊಂಡ್ರೆ ಯಾವುದೋ ದೊಡ್ಡ ಗಾಡಿಗೆ ಸ್ಕೀಮ್ ಹಾಕೋದು ನಾನು. ಸೊ ಅಲ್ಲಿ ಗಂಟ ವೆಯ್ಟ್ ಮಾಡಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಆಮೇಲೆ ನನಗೆ ಎಡಿಟಿಂಗ್ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ. ಸೊ ಎಲ್ಲ ಒಂದೇ ಸಲ. ಸೊ ಈ ಗಾಡಿ ಬಂದು ಫುಲ್ ಮಾಡಿಫೈಡ್ ಆಗಿತ್ತು. ಮಾಡಿಫೈ ಇನ್ ಸೆನ್ಸ್ ಎಲ್ಲ ಟೇಸ್ಟ್ಫುಲ್ ಮಾಡ್ಸು. ಇಲ್ಲಿ ನೋಡಿದ್ರೆ ಹ್ಯಾಂಡಲ್ ಬಾರ್ ರೇಸರ್ ಹಾಕಿದ್ದಾನೆ, ಹ್ಯಾಂಡಲ್ ಬಾರ್ ರೇಸರು. ಆಮೇಲೆ ಕ್ರ್ಯಾಶ್ ಗಾರ್ಡು ಸಖತ್ತಾಗಿರೋದು ಹಾಕ್ಸಿದ್ದ ನನ್ನ ಫ್ರೆಂಡು. ಬಟ್ then ತುಂಬ ವೆಯ್ಟ್ ಜಾಸ್ತಿ ಹಾಕ್ಬಿಟ್ಟಿರೋದು, ಹೆವಿ ಆಗಿರೋದು ವೆಹಿಕ ವೆಹಿಕಲ್ಲು. ಆಮೇಲೆ ಟಾಪ್ ಬ್ಯಾಗ್ಸು, ಸೈಡ್ ಬ್ಯಾಗ್ಸು ಏನೇನು ಬೇಕು ಎಲ್ಲ ಮಾಡಿಬಿಟ್ಟಿದ್ದ. ಸೊ ಮತ್ತೆಲ್ಲ back to stock, fog light ಎಲ್ಲ ಇತ್ತು. ಇವಾಗೆಲ್ಲ ತೆಗ್ದು ಯಾವುದು ಬೇಡ ಅಂತ ಆರಾಮಾಗಿ ಸ್ಟಾಕ್ ಗಾಡಿ ಓಡಿಸ್ತಿರೋದಷ್ಟೇ. ಸೊ ನನ್ನ ಗಾಡೀಲಿ ಫಾಗ್ ಲೈಟ್ ಇದೆ, ಆದರೆ ಬಟ್ then ಇವನ ಗಾಡೀಲಿ ಫಾಗ್ ಲೈಟ್ ತೆಗೆಸ್ಬಿಟ್ಟಿದ್ದಾನೆ. ಸೊ ಇನ್ನು ಕೊಳ್ಳೇಗಾಲಗೆ ಆರು ಕಿಲೋಮೀಟ್ರು. ಮಹದೇಶ್ವರ ಮಹದೇಶ್ವರ ಬೆಟ್ಟ ನೋಡಮ್ಮ, ಹಿಂಗೋದ್ರೆ ಮಹದೇಶ್ವರ ಬೆಟ್ಟ ಅಂತೆ.
ಸೊ ಮಹದೇಶ್ವರ ಬೆಟ್ಟಕ್ಕೂ ಹೋಗಬೇಕು, ನಿಯರ್ ಬೈ ಇದೆ ಅನಿಸುತ್ತೆ, ನಿಯರ್ ಬೈ ಇದೆ. ಎಲ್ಲಿ no time, no time, no money. So ಆಮೇಲೆ ಲೈನಪ್ ತೋರಿಸ್ತೀನಿ. ಒಂದು ಹೇಳ್ಬಿಡ್ತೀನಿ ಗಾಡಿಗಳು ಯಾವ್ದು ಬಂದಿದೆ. ಒಂದು ಎಫ್ ಜಿ ಎಫ್ ಜಿ ಒಂದು, ಎಕ್ಸ್ಪಲ್ಸ್ ಒಂದು, ಇದೊಂದು ಎಕ್ಸ್ಪಲ್ಸು, ಆಮೇಲೆ ಟಿ ವಿ ಎಸ್ ರೋನಿನ್ ಅನ್ಸುತ್ತೆ ಅದು, ಅಲ್ಲ ರೋನಿನ್ ಅಲ್ಲ, ಹಾಂ T V S Raider Raider ಒಂದು, ಆಮೇಲೆ ಒಂದು ಟಿ ವಿ ಎಸ್ ಜುಪಿಟರ್, ಆಮೇಲೆ ಒಂದು ಆ್ಯಕ್ಟಿವ್ ಹೋಂಡಾ. ಸೊ ಇಷ್ಟು ಗಾಡಿ. ಸೊ ತುಂಬ ಎಲ್ಲರಿಗೂ ಸ್ಟ್ರೆಸ್ ಆಗ್ಬಿಟ್ಟಿತ್ತು ಕಾಲೇಜ್ ಲೈಫ್ ಅಂತ. ಸೊ ಅದಕ್ಕೆ ಎಲ್ಲ ಒಂದ್ಸಲಿ ಒಂದು ರೈಡಿಗೆ ಹೋಗೋಣ ಅಂತ ಎಲ್ಲ ಬಂದಿರೋದು. So Jupiter fly by, come on come on. ಇಲ್ಲ, ಜುಪಿಟರ್ ಬಂತು. ಇನ್ನು ಆ್ಯಕ್ಟಿವಾ ಆಮೇಲೆ ಒಂದು ರೈಡರ್ ಬಂದರೆ okay. So almost seven seventeen, fifty three minutes ತೋರಿಸ್ತಿದೆ for covering thirty four kilometres. So guarantee ಒಂದು ಬ್ರೇಕ್ ತೊಗೊಂಡೇ ತೊಗೊಂತೀರಿ. ಸೊ ನೋಡಬೇಕು. ನಾವೇನು ಮಾಡ್ತೀರಿ ಗೊತ್ತಾ, ಆನೆಗೆ ಭಯ ಪಡ್ಕೊಂಡು ಬಸ್ಸಿಂದನೇ ಹೋಗ್ತಿದ್ರಿ ನಾವು. ನೀವು ಫೋಟೋ ಹಿಡ್ಕೊಂಚ ಇಲ್ಲಿ ನೋಡಿ ಹೆಂಗೈತೆ ನೋಡು.
ಗಾಡಿ ಇಲ್ಲ ನಿಲ್ಸೋಣ.
ಅಲ್ಲಿ ಎಂಟ್ರಿ ಮಾಡ್ಬೇಕು ಫಸ್ಟ್ ಗಾಡಿ.
ನೋಡ್ರಿ, ಫೋಟೋ ತೆಗಿತಾನೆ ಕ್ಯಾಮ್ರಾ.
ಸೊ ಆಲ್ಮೋಸ್ಟ್ ರೀಚ್ ಆದರೆ ಫೋರ್ ಕಿಲೋಮೀಟರ್ಸ್. ಸೊ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಳಗೆ ಬಿಡಲಿಲ್ಲ, ಅಂದರೆ ಕ್ಯಾಮ್ರಾ ವೀಡಿಯೋ ಮಾಡಬೇಕು ಅಂತ, ವೀಡಿಯೋ ಮಾಡೋಕ್ಕೆ. ಸೊ ಇಷ್ಟೊತ್ತನಕ ಟ್ಯಾಂಕ್ ಬ್ಯಾಗಲ್ಲಿ ಹಾಕಿದ್ದೆ ಕ್ಯಾಮ್ರಾ. ಸೊ ನೀವು ಬರಂಗಿದ್ರೆ video is prohibited. But then ಇಲ್ಲಿಂದ okay, you can do videos. So ಏನಕ್ಕೆ ರಿಸರ್ವ್ ಫಾಸ್ ಫಾರೆಸ್ಟ್ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಅಂದರೆ, ಈ ಹಂಟರ್ಸ್ ಇರ್ತಾರಲ್ಲ, ಇಲ್ಲ ಪೋಚರ್ಸ್, ಸೊ ಅವರಿಗೆ ಇದು ನಿನ್ನ ನಮ್ಮ ವೀಡಿಯೋ ಒಂದು
ರೈಟ್ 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 ಖಾಲಿ ಹಿಂಗೆ ತೋರಿಸು ಬ್ರೋ, ಹಿಂಗೆ ತೋರಿಸು.
ಇಲ್ಲೇ ಇದೆ ನೋಡು, ನೀರು ನೋಡು, ನೋಡಿ ಹೆಂಗಿದೆ ನೋಡು.
ಸೊ ಅವರಿಗೆ ಪ್ರೂಫ್ ಆಗ್ಬಿಡುತ್ತೆ ನೋಡಿ ಇದು. ಸೊ ಇಲ್ಲೊಂದು ಹಾಂ ವೀಡಿಯೋನಾ?
ತಗೋಬೋದು ಬ್ರೋ ಆರಾಮಾಗಿ.
ಸೊ ಪೋಚರ್ಸ್ಗೆಲ್ಲ ಹೆಲ್ಪ್ ಆಗ್ಬಿಡುತ್ತಂತ ಇಲ್ಲಿರೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ವೀಡಿಯೋ ಎಲ್ಲ ಮಾಡಬಾರ್ದು ಅಂತ ಇದು ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ಬರೋರು ದಯವಿಟ್ಟು ರೆಸ್ಪೆಕ್ಟ್ the nature. So ಇಲ್ಲಿ ತಿಂಡಿ ಸಿಗುತ್ತೆ, ಆದರೆ ಸ್ವಲ್ಪ ಎಕ್ಸ್ಪೆನ್ಸಿವ್. ಇನ್ನೂ ನಾವು ತಿಂಡಿ ಮಾಡಿಲ್ಲ. Eight thirty two. So full ಬೇರೆ ಗ್ರೀನರಿನೇ ಇಲ್ಲಿ. ಸೊ ವಿಂಡ್ ಬ್ಲಾಸ್ಟ್ ಆಗ್ತಿದೆ, ಯಾಕಂದರೆ ಈ ನಮ್ಮ ಹೇಳಿದ್ನಲ್ಲ ವಿಂಡ್ಶೀಲ್ಡಿಂದ.
B R L ಹೌದು, ಇದರ ಜೀವನ ಹೆಂಗೋ ಏನ್ ಕತ್ತಿ
ಓ ಶಾರ್ಪ್ ಮಾಡ್ಕೊತೈತೆ ಮಣಿ, ನಿನಗೆ ಗುಮ್ಮೋದು.
ಆಗ್ಲೇ ಹೊಟ್ಟೆ ಹಸಕ್ ಒಂಥರ
ಬಾರ ಬಾರ ಹೋಗೋಣ ಬಾರ, ಯಾಕೋ ತಲೆ ಕೆಡಿಸ್ಕೊಂಚ. ಇಲ್ಲೊಂದಿದೆ ನೋಡ್ತೀಯಾ?
ಹೌದು,
ಇಲ್ಲಾಂದ್ರೆ ಇನ್ನೊಂದಿದೆ ಮೇಲೆ. ಓ
ಶಾಲೆ ಬಿಟ್ಬಿಡುತ್ತೆ ನೋಡಪ್ಪ. ಏನು ಈಗ ಹೊಂಟಾವ ಶಾಲೆ ಯಾರ ಜೀವನ.
ಡಿಯಾನ್,
ಧನುಷ್ ಕೋಡಿ. ಹೆಲ್ಮೆಟ್ಗಳು ಯಾರು ಎಲ್ಲ ಒಳಗೆ
ಎಲ್ಲ ಒಳಗೆ ತೊಗೊಂಡೋಗ್ಬೇಕು.
ಹೋಟೆಲ್ ಮಯೂರ ಹಿಂಗಪ್ಪ ಫಾರೆಸ್ಟ್ ಆಫೀಸರ್ಗಳು ಇವ್ರೇನು ಮತ್ತೆ ಇಲ್ತಾರ ಬೇರೆ
ಹ್ಞೂ, ಮತ್ತೆ ಇಲ್ಲಿ ಕೊಡಬೇಕಲ್ಲ ಅವ್ರಿಗೆ.
ಬ್ರೋ. ನೋಡು ಬ್ರೋ, ಜೋಬ್ ಇರ್ಬೋದು, ಖಾಲಿ ಜೋಬ್ ಹೌದಲ್ಲ ಬ್ರೋ? ಹಾಂ. ಏ ಏ ಡಬಲ್ ಮನ್ಯಾಗ ಇದ್ದೀರಿ ನೀವು? K S R T C ಇಲ್ಲಿಂದ ಬರತ್ತೇನು ಬ್ರೋ? ಬಾಳು. ಆ ಹಾ, ಇನ್ನ ಫಾಗ್ ಐತಿ ಬ್ರೋ.
ಐತೆ ಬಾರಲ್ಲಿ. ಸೊ ತಿಂಡಿ ಆಯಿತು, ಇವಾಗ ಹೋಗ್ತೀವಿ.
ವಿಡಿಯೋ ಮಾಡ್ಲಾ?
ನಾ ಮಾಡು ಮಾಡು, ನಾನು ವೀಡಿಯೋ ಮಾಡ್ತಿದ್ದೀನಿ. ಅಲ್ಲಿ ನೋಡು, ಅಲ್ಲಿ ಇಳಿಸ್ತೀನಿ ಬಾ.
ಅವ್ನು ನಿಲ್ಸಾರ ಬ್ರೋ, ಇಲ್ಲೇ ನಿಲ್ಲಿಸ್ರಿ. ಸೈಡಿಗೆ ಹಾಕ್ರಿ ಅಲ್ಲೆಲ್ಲ. ಅವ ಇಲ್ಲೇ ಚೆನ್ನಾಗೈತೆ. ಹಾಂ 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 ಹಾಂ.
ಇದಕ್ಕಿಂತ ಬೇಕೇನೋ ನಿಂಗೆ? ಇನ್ನೊಂದು ಸ್ವಲ್ಪ ಮುಂಚೆ ಬಂದಿರೆ ಸೈಕಾಗಿರೋದು.